ಬಂಧುಗಳೇ ನಮಸ್ಕಾರ, ಬೆಳಗಿನ ಶುಭೋದಯಗಳು. ನಾನು ನಿಮ್ಮ ಬಂಡಾಯಗಾರ ರಾಚಯ್ಯ. ಬಂಧುಗಳೇ, ಈ ದಿನ ವ್ಯವಸ್ಥೆನ ಪ್ರಶ್ನೆ ಮಾಡ್ತಕ್ಕಂಥ, ಕ್ವಶನ್ ಮಾಡ್ತಕ್ಕಂಥ ಒಂದು ವಸ್ತು ಅಥವಾ ಒಂದು ಪಕ್ಷ ಅಥವಾ ಒಂದು ಪುಸ್ತಕ ಅಂತ ಅಥವಾ ಯಾವುದಾದ್ರೂ ಗ್ರಂಥ ಅಂತ ಅಂದ್ಕೊಬೇಕಂದ್ರೆ ನಾವು ಕೆ ಆರ್ ಎಸ್ ಪಕ್ಷ, ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ, ಸನ್ಮಾನ್ಯ ಶ್ರೀ ರವಿಕೃಷ್ಣ ರೆಡ್ಡಿಯವರು ಸಂಸ್ಥಾಪನೆ ಮಾಡಿ ಹೆಮ್ಮೆಯಿಂದ ನಡೆಸಕ್ಕಂಥ ಪಕ್ಷ. ನೋಡಿ, ಇವತ್ತು ಎಲ್ಲಿ ನಮ್ಮ ಕರ್ನಾಟಕದ ಅಲ್ಲಿ ಮೇಲಿಂದ ಹಿಡಿದು ಕೆಳಗಿನವರೆಗೂ ಕ್ವಶನ್ ಮಾಡ್ತಾ ಇದೆ. ಪೂರ್ವ, ಪಶ್ಚಿಮ, ದಕ್ಷಿಣೋತ್ತರದಿಂದನೂ ಕ್ವಶನ್ ಮಾಡ್ತಾ ಇದೆ. ಯುವಕರು ಹರಿದು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಹಿರಿಯ ನಾಗರಿಕರು ಕೂಡ ನಮ್ಮ ಜಾಯ್ನ್ ಆಗ್ತಾ ಇದ್ದಾರೆ. ಏನಕ್ಕೆ ಹೇಳಿ, ಒಂದು ಕ್ವಶನ್ ಮಾಡಲಿಕ್ಕೆ ನಮ್ಗೆ ಯಾವುದಾದ್ರೂ ಒಂದು ವಸ್ತು ಬೇಕು ಅಥವಾ ಬರೆಯೋದಕ್ಕೆ ಒಂದು ಪೆನ್ ಬೇಕು ಅಂದರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪೆನ್ ಬೇಕು ಅಂತ ಬರ್ತಾ ಇದ್ದಾರೆ. ಅದು ಒಂದು ಸಾರಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೆ ಫುಲ್ ಸ್ಟಾಪ್ ಹಿಡ್ದೇ ಹೋಗಲ್ಲ ಅಲ್ವಾ? ಈಗಿನ ಪ್ರಸ್ತುತ ವಿದ್ಯಮಾನಗಳನ್ನು ಗಮನಿಸ್ತಾ ಹೋದರೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದಲ್ಲ ಒಂದಿನ ವಿಧಾನಸೌಧ ಬಾಗಿಲು ತಟ್ಟೆ ತಟ್ಟುತ್ತೆ. ಖಂಡಿತ ಮನ್ಸು ಮಾಡಿದ್ರೆ ಹಾಗೇ ಆಗುತ್ತೆ, ಸಾಧ್ಯ ಆಗುತ್ತೆ. ಯಾಕೇಳಿ, ನಮಗೆ ಅಧಿಕಾರದ ಆಸೆ ಇಲ್ಲ. ಈ ವ್ಯವಸ್ಥೆನ ಒಂದು ರೀತಿಲಿ ತಂದು ಇಡಬೇಕು ಅಂತ ಸುತ್ತೋಲೆಗಳಿದೆ. ಆಯಾಯ ಇಲಾಖೆಗಳಲ್ಲಿ ಸುತ್ತೋಲೆ ಇದೆ. ನೀವು ಹೀಗೇ ಕೆಲಸ ಮಾಡಬೇಕು, ಅದರ ಅಡಿಯಲ್ಲೇ ಕೆಲಸ ಮಾಡಬೇಕು ಅಂತ ಹೇಳುತ್ತೆ ಸರ್ಕಾರ. ಅದನ್ನು ಬಿಟ್ಟು ಹೊರಗಡೆ ಹೋಗಿ ಮಾಡ್ಲಿಕ್ಕೆ ಹೋದರೆ ನಮ್ಮ ಮದ್ದೂರು ನೋಡಿದ್ರೆ ಯಾವ ರೀತಿ ಆಯಿತು. ನೀವು ಇಡೀ ಕರ್ನಾಟಕ ನೋಡಿದೆ, ಕರ್ನಾಟಕ ಅನ್ನೋದಕ್ಕಿಂತ ಇಡೀ ಭಾರತ ನೋಡಿರ್ಬೋದು ಅನ್ಸುತ್ತಾ ನನಗೆ ಅನಿಸಿಕೆ ಇದೆ, ಹೌದಲ್ವಾ? ನಮ್ಮ ವಿದ್ಯಾಗಣಪತಿ ಮೇಲೆ, ಹೌದಲ್ವಾ? ಜಸ್ಟ್ ಒಂದು ಕಲ್ಲು ವಿದ್ಯುತ್ಗೆ ಇಡೀ ರಾಜ್ಯ ಅಲ್ಲಾಡಿದೆ, ಶೇಕ್ ಆಗಿದೆ ನಿಜ. ಎಲ್ಲ ಪಾರ್ಟಿಗಳ ನಿದ್ದೆಗೆಡಿಸಿದೆ, ಎಲ್ಲ ವಿದ್ಯಾವಂತರ, ಎಲ್ಲ ಜನತೆಯ ನಿದ್ದೆಗೆಡಿಸಿದೆ. ಏನಕ್ಕಾಗಿ ಆಯಿತು ಅಂತ ಅಲ್ವಾ? ನಿಜ ತಾನೇ? ಒಂದು ಸಣ್ಣ ಕಲ್ಲು, ಇಷ್ಟು ದಪ್ಪದ ಕಲ್ಲು ನಮ್ಮ ವಿದ್ಯಾಗಣಪತಿ ಮೇಲೆ ಬಿದ್ದು ಗಣಪ ನಮ್ಮ ಅಲ್ಲೋಲ ಕಲ್ಲವನ್ನು ಮಾಡಿಸ್ತಾ, ಸಮಾಜ ನೀವು ಬೇರೆ ಕಡೆ ನಡೀತಾ ಇದ್ದೀರಾ ಅಂತ ಅಂದ್ಬಿಟ್ಟು ಅಲ್ಲೋಲ ಕಲ್ಲೋಲ ಮಾಡಿಸ್ತಾ ಅವನಿರೋದು ನಿಜ ಅಲ್ವಾ? ಗಣಪತಿ ಇರಲಿಲ್ಲ ಅಂದರೆ ಅದ್ರ ವ್ಯವಸ್ಥೆ ಗೊತ್ತಾಯ್ತಿರಲಿಲ್ಲ, ನೋವು ನಲಿವು ಗೊತ್ತಾಯ್ತಿಲ್ಲ ನಮಗೆ, ಹೌದ್ ತಾನೆ? ಹಾಗೇನೆ ಈ ವ್ಯವಸ್ಥೆಯ ಮೇಲೆ ಯಾರು ಕೆಟ್ಟು ಕಲ್ಲೆಸೆದ್ರೆ ಅದನ್ನು ಹುಡ್ಕೋದಿಕ್ಕೆ ಅಂತಲೇ ಕೆ ಆರ್ ಎಸ್ ಪಕ್ಷ ಬಂದಿರೋದು.
ನೋಡಿ, ಈ ವ್ಯವಸ್ಥೆನ ಬದಲಾಯಿಸಬೇಕು ಅಂತಂದರೆ, ಈ ಜೆ ಸಿ ಬಿ ಪಕ್ಷಗಳ ದುರಾಡಳಿತವನ್ನು ಮೆಟ್ಟಿ ನಿಲ್ಲಬೇಕು ಅಂತಂದರೆ, ನೇಪಾಳದಂತಹ ಪರಿಸ್ಥಿತಿ ಮತ್ತೆ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಬರಲೇಬಾರ್ದು ಅಂತ ಅಂತ ಇದ್ದರೆ ನಮ್ಮ ರಾಷ್ಟ್ರೀಯ ಸಮಿತಿ ಪಕ್ಷ ಒಂದಿಂದ ಮಾತ್ರ ಸಾಧ್ಯ. ಸರಿ ಅಲ್ವಾ? ಅಲ್ಲಿ ಹತ್ತುರಿದ್ರೆ ಎಲ್ಲರನ್ನೂ ಸುಟ್ಟಾಕ್ಬಿಡ್ತಾರೆ. ಆದರೆ ಇಲ್ಲಿ ವ್ಯವಸ್ಥೆನ ಕಂಡ್ರೆ ನಮ್ಮ ಕೆ ಆರ್ ಎಸ್ ಪಕ್ಷ ಅವ್ರನ್ನೇ ಸುಟ್ಟಾಕತ್ತೆ. ಅದರಿಂದಾಗಿ ಯುವಕರೇ, ತಮ್ಮಲ್ಲಿ ಯಾವುದಾದ್ರು ಸಮಸ್ಯೆಗಳಿದ್ದರೆ, ಸಮಸ್ಯೆಗಳನ್ನ ಪ್ರಶ್ನೆ ಮಾಡಬೇಕು ಅಂತ ಇದ್ದರೆ ನಮ್ಮ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷ ಸದಾ ಸಿದ್ಧ. ಬನ್ನಿ, ನಮ್ಮ ಕಂಪ್ಲಾಪುರದ ಹರೀಶ್ರವರಿದ್ದಾರೆ, ಕೂಳಿಗೆರೆಯವರ ಮಹೇಶ್ವರವರಿದ್ದಾರೆ, ಮಹಾದೇವರವರಿದ್ದಾರೆ, ಮದ್ದೂರಿನ ಕಾರ್ಯದರ್ಶಿಯಾಗಿ ನಾನಿದ್ದೀನಿ, ನಾನು ನಾಗಮಂಗಲದಲ್ಲಿ ಮಂಜುನಾಥರವರಿದ್ದಾರೆ. ಬನ್ನಿ, ಯಾರು ಬೇಕಿದ್ದಾರೆ? ದೀಪಕ್ ಸರ್ ಇದ್ದಾರೆ, ಜಾಣಗೆರೆ ಸರ್ ಇದ್ದಾರೆ. ಯಾವ್ದು ಹೇಳಿ ನಿಮ್ಮ ಪ್ರಶ್ನೆ, ಎಲ್ಲಿಗೆ ಬರ್ಬೇಕು ಹೇಳಿ? ಹೌದಲ್ವಾ ಬಂಧುಗಳೇ, ಈ ಸಮಾಜನ ನಾವು ಒಂದು ರೀತಿಯಲ್ಲಿ ತಿದ್ದಬೇಕು. ಇದು ಮಗು ಥರ ಇದೆಯಾ, ಇಲ್ಲರೆ ಹುಚ್ಚುನ್ ಥರ ಇದೆಯಾ ಸಮಾಜ, ಅರ್ಥ ಆಗ್ತಾ ಇಲ್ಲ. ಅದರಿಂದಾಗಿ ಈ ನಮ್ಮ ಕೆ ಎಸ್ ಪಕ್ಷ ಹಗಲು ರಾತ್ರಿ ದುಡಿತಾ ಇದೆ. ಈಗ ಒಬ್ಬ ಪೊಲೀಸು ಯಾರೋ ಕದ್ದ ಒಂದು ಕೆ ಜಿ ಚಿನ್ನನ ತಗೊಂಡೋಗಿ ಇವಳು ಹೆಂಡತಿಗೆ ಒಡವೆ ಮಾಡಿಸ್ಕೊಟ್ಟಿದ್ದಾನಂತೆ ಕರಗಿಸ್ಬಿಟ್ಟು. ದುರಂತ ಅಲ್ವಾ? ಅವ್ರು ಕಾಪಾಡಬೇಕು ಅಂದರೆ ಮಾಡಿಬಿಟ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ? ಅದರಿಂದಾಗಿ ನೋಡಿ, ಅವ್ರನ್ನ ಸಸ್ಪೆಂಡ್ ಮಾಡೋಲ್ಲವರೆಗೂ ಹನ್ನೊಂದು ಜನ ಅಂತ ಸಸ್ಪೆಂಡು. ರವಿ ಕೃಷ್ಣಾರೆಡ್ಡಿ ಮನ್ಸು ಮಾಡಿದರು ಹನ್ನೊಂದು ಜನಕ್ಕೆ ಸಸ್ಪೆಂಡ್ ಅಂದರೆ ತಮಾಸನ. ಅಯ್ಯೋ ಅಪ್ಪ, ಜೀವ ಶೇಕ್ ಆಗುತ್ತೆ. ಹನ್ನೊಂದು ಜನ ಪೊಲೀಸ್ನವ್ರನ್ನ ಶೇಕ್ ಮಾಡ್ತೀನಿ ಅಂತಂದರೆ ಎಷ್ಟು ಸಾಧ್ಯ? ಅದು ಅಲ್ಲದೆ ಅವರು ಎಂಬತ್ತು ಲಕ್ಷ ಕೊಟ್ಟು ಆ ಪ್ಲೇಸಿಗೆ ಬಂದಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ತಿಳ್ಕೊಳ್ಳಿ, ಓದಿ. ನಮ್ಮ ಕೃಷ್ಣಾರೆಡ್ಡಿ ಅವ್ರ ಜೊತೆ ಹೇಳ್ಕೊಂಡಿದ್ದಾರೆ, ಎಂಬತ್ತು ಲಕ್ಷ ಕೊಟ್ಟು ಬಂದಿದ್ದೀನಿ ಸರ್ ಅಂತ ಹೇಳಿದಾರಂತೆ. ಅಯ್ಯೋ, ದಿಗ್ಭ್ರಮೆ ಆಯ್ತು ನನಗೆ. ಎಂಬತ್ತು ಲಕ್ಷ, ಎಂಬತ್ತು ಲಕ್ಷದಲ್ಲಿ ಒಂದು ಬಿಸ್ನೆಸ್ಸೇ ಓಪನ್ ಮಾಡೋಗಾಯ್ತು. ನಾನು ಕೆ ಕೆ ಆರ್ ಎಸ್ ಪಕ್ಷಕ್ಕೆ ಜಾಯ್ನ್ ಆಗೋಕೆ ಮುಂಚೆನೇ ಎಷ್ಟೋ ಐದು ಲಕ್ಷ P M E G P loan ತಗೊಂಡು ಸೇವಾ ಸಿಂಧು ಹಾಕ್ಕೊಂಡಿದ್ದೀನಿ. ಐದು ಲಕ್ಷ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಚೆನ್ನಾಗಿ ಹೋಗ್ತಾ ಇದೆ ಆ ದೇವ್ರ ದಯದಿಂದ, ಹೌದಲ್ವಾ? ಅದೇ ಥರ ಬಂಧುಗಳೇ, ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಬೋರೇಗೌಡ ಅವರು ಅಚೀವ್ ಮಾಡ್ತಾಯಿದ್ದಾರೆ. ತುಂಬ ಧನ್ಯವಾದಗಳು ಸರ್. ಅಭಿ ಕನ್ನಡಿಗರವರಿಗೆ ತುಂಬ ಧನ್ಯವಾದಗಳು ಸರ್. ಹೀಗೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮುಂದೆ ಸ ನಡೀತಾ ಇರಲಿ. ಅತಿ ಹೆಚ್ಚಿನ ಜನಸಂಖ್ಯೆಯನ್ನು ಕರ್ಕೊಬಂದು ಜಾಯಿನ್ ಮಾಡಿಸಿ, ಜಾಯಿನ್ ಮಾಡ್ಸೋಕ್ಕಿಂತ ಅವರೇ ಖುದ್ದಾಗಿ ಬಂದು ಜಾಯ್ನ್ ಆಗಲಿ, ಹೌದಲ್ವಾ? ಸಮಸ್ಯೆಗಳಿದ್ರೇ ನಾವು ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ. ಸಮಸ್ಯೆ ಇಲ್ಲ ಅಂದರೆ ಪರಿಹರಿಸೋಕ್ಕೆ ಯಾವುದೇ ಥರದ ಏನು ಇರೋಲ್ಲ, ಹೌದಲ್ವಾ?
ಬಂಧುಗಳೇ, ಆದಷ್ಟು ನಿಮ್ಮಲ್ಲಿ ಏನಾದರೂ ಕಮೆಂಟ್ಸ್ಗಳಿದ್ದರೆ ಹಾಕಿ. ನಮ್ಮ ಎಲ್ಲ ರೀತಿಯ ಸಮಸ್ಯೆಗಳನ್ನು ಪರಿಸರ ಪರಿಹಾರ ಮಾಡ್ಕೋಬೇಕಂದ್ರೆ, ನಮ್ಮಲ್ಲೇ ಪರಿಹಾರ ಮಾಡ್ಕೋಬೇಕಂತಂದರೆ ಸುತ್ತೋಲೆ ಅಂತ ಇದೆ ಎಲ್ಲ ಇಲಾಖೆಗಳಲ್ಲೂ. ಆ ಸುತ್ತೋಲೆನ ಮೊದಲು ನೀವು ಕೇಳಿ, ಸರಿನಾ? ಯಾವುದೇ ಇಲಾಖೆಗೆ ಆಗಿರ್ಬೋದು, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನಮ್ಮ ನಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ, nine seven four two three seven double zero three zero. ಆ ನಂಬರ್ ಕಾಲ್ ಮಾಡಿ. ನೀವು ಯಾವುದೇ ಊರಲ್ಲಿದ್ದರೂ ಕೂಡ ಆ ಸುತ್ತೋಲೆಯನ್ನು ಕೊಡಿಸ್ಕೊಡ್ತೀವಿ. ಆ ಸುತ್ತೋಲೆ ಪ್ರಕಾರ ನಿಮ್ಮ ಗ್ರಾಮ ಪಂಚಾಯತಿ ಆಗಿರ್ಬೋದು, ನಿಮ್ಮ ಎಲ್ಲೇ ತಾಲೂಕು ಆಫೀಸ್ ಕಚೇರಿನೇ ಆಗಿರ್ಬೋದು, ಸರಿನಾ? ಅಲ್ಲಿ ಕೆಲಸ ನೀವು ಮಾಡ್ಕೋಬೋದು, ಆ ರೀತಿ ನಾವು ಮಾಡಿಸ್ಕೊಡ್ತೀವಿ, ಸರಿನಾ? ಆದರೆ ಯಾವುದೇ ರೀತಿ ಅದು ಲೀಗಲ್ ಆಗಿದ್ದರೆ ಮಾತ್ರ, ಸರಿನಾ? ಆದರೆ ಕೆ ಆರ್ ಎಸ್ ಪಕ್ಷದವರು ಇದ್ದಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ದುರುಪಯೋಗ ಪಡಿಸ್ಕೊಳಕ್ಕೆ ಹೋಗ್ಬಿಡಿ. ಯಾಕೆಂದರೆ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಬುದ್ಧಿವಂತರನ್, ಸರಿನಾ? ನಿಮ್ಮ ಗಾಳಕ್ಕೆ ಬೀಳೋದಿಲ್ಲ ಯಾವುದು, ಸರಿನಾ? ನಿಮ್ಮ ಅನಿಸಿಕೆ ಏನಿದ್ರು ತಿಳಿಸ್ಕೊಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ, ತಿಳಿದವ್ರಿಗೆ ತಿಳಿಸ್ಕೊಡಿ. ಮುಂದೆ ಬಂದು ನಮಗೆ ಜಾಯ್ನ್ ಆಗಿ. ನಮ್ಮ ರವಿಕೃಷ್ಣ ಸರ್ ಇದ್ದಾರೆ, ಜಾಣಗೆರೆ ಸರ್ ಇದ್ದಾರೆ, ರಮೇಶ್ ಗೌಡ್ರು ಇದ್ದಾರೆ, ಡಿ ಜಿ ನಾಗರಾಜು ಸರ್ ಇದ್ದಾರೆ. ಬನ್ನಿ ಜಾಯ್ನ್ ಆಗಿ. ಮಲ್ಲೇಶ್ ಸರ್ ಇದ್ದಾರೆ, ಅತಿ ಹೆಚ್ಚಾಗಿ ಬನ್ನಿ ಜಾಯ್ನ್ ಆಗಿ. ಸರಿ, ಧನ್ಯವಾದಗಳು.